ಈ ಕೋತಿ ಈ ಎಚ್ಚರ ಆಯ್ತಾ ಇದಕ್ಕೆ?
ನೋಡು, ಅವಾಗಲೇ ಫೋನ್ ಮಾಡಿದ್ರೆ ಈಗ ಬಂದ.
ಹೋಗಿ ಏನು ಮಾಡ್ತಾರೆ
ಒಂದಷ್ಟು ನೋಡು ಅವ್ರನ್ನ.
ಎಲ್ಲ ಇಲ್ಲಿ ಕೇಳ್ಕೊ ಸುಮ್ಮನೆ ಯಾಕೆ.
ಎಲ್ಲ ಸ್ಟೆಪ್ ಸ್ಟೆಪ್ ಕೂತ್ಕೊಳ್ಳಿ.
ಹ್ಞೂ, ಬಾ ಹೋಗೋಣ. ಹಾಗೆ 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 ಬಾ, ಹಾಗೆ ಬಾ, ಹಾಗೆ ಬಾ.
ಜ್ಞಾನಾನಂದಮೂರ್ತಿಯ ವೇಲಾಪುರ ನಿವಾಸಾಯ ಸತ್ಯಜ್ಞಾನಾಯ ವಿಷ್ಣುವೇ ಸತ್ಯಂ ಸತ್ಯಂ ಪುನಃ ಸತ್ಯಂ ಉದ್ಸತ್ಯ ಭುಜಮುಚ್ಯತೆ ವೇದಶಾಸ್ತ್ರ ಪರಂ ನಾಸ್ತಿ ನ ದೇವಂ ಕೇಶವಾತ್ ಪರಂ. ಇದು ಪ್ರತಿ ವರ್ಷ ಮೇಷಮಾಸದ 9ನೇ ದಿನದಲ್ಲಿ ಸೂರ್ಯರಶ್ಮಿಯು ಶ್ರೀ ಕೇಶವರ ದೇವಾಲಯಕ್ಕೆ ಬಿಂಬ ಮೊದಲು ನವರಂಗ ಪ್ರವೇಶ ಮಾಡಿ, ಆಮೇಲೆ ಸುಖನಾಸಿ ಮಧ್ಯ ಪ್ರವೇಶ ಮಾಡಿ, ಶ್ರೀಯವರ ಪಾದವ ಸ್ಪರ್ಶ ಮಾಡಿ, ಮಧ್ಯ ನಾಭೀತ ಕೇಶವರ ನಾಭಿ ತನಕ ಹೋಗಿ ಮತ್ತೆ ವಾಪಸ್ ಬರೋದು 6:10ರಿಂದ ಶುರು ಆದರೆ 6:20, 6:30, 6:35 ತನಕ ಇದು ಪ್ರತಿ ವರ್ಷ ನಡೆಯುವಂಥ ಒಂದು ಮಹಾ ಮಹಾ ಕೌತುಕ.
5, 6:30.
ಇದು ಪ್ರತಿ ವರ್ಷ ಮೇಷಮಾಸ 9ನೇ ದಿನ ಕೇಶವರ ಸ್ಪರ್ಶ ಮಾಡಿ ಎಲ್ಲರೂ ಪುನೀತರಾಗಿ ಈ ಸೌಭಾಗ್ಯವನ್ನು ನೋಡಿ ಖುಷಿಪಟ್ಟು ಅದರ ಆನಂದವನ್ನು ಸವಿತಾ ಕೇಶವನ ಆಶೀರ್ವಾದ ಪಡೆಯಲಿ ಅಂತ ಕೇಶವನ ಪ್ರಾರ್ಥನೆ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಕ್ಷೀರತೀರ್ಥ ನೈವೇದ್ಯ ಆಗಿದೆ. ಕ್ಷೀರವನ್ನು ಪ್ರತಿದಿನ ಆ ದಿನ ಎಲ್ಲರಿಗೂ ಸಮರ್ಪಣೆ ಮಾಡಿ ಮುಂದಕ್ಕೆ ಕೊಡಿಸ್ತೀವಿ.
ಸರಿಸುಮಾರು ಏಪ್ರಿಲ್ 21 ಅಥವಾ 22, ಅಂದರೆ ವೃಷಭ ಮಾಸದ 9ನೇ ದಿನ. ಪ್ರತಿ ವರ್ಷ ಸೂರ್ಯ ಸರಿಯಾಗಿ ದೇವಾಲಯದ ನೇರಕ್ಕೆ ಉತ್ತರಾಯಣದಲ್ಲಿ ಹುಟ್ಟುತ್ತೆ. ಅದು ಈ ದಿನ ಸಂಭವಿಸಿದೆ. ಇದು ಏಪ್ರಿಲ್ 22. ಹಾಗಾಗಿ ಅದು ಸಾಮಾನ್ಯ ಈ ದಿನ ಬೆಳಗ್ಗೆ 6 ಗಂಟೆ 9 ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ. ಆದರೆ ಕೆಲವು ಕಟ್ಟಡಗಳು ಅಡ್ಡ ಇರೋದ್ರಿಂದ 6 ಗಂಟೆ 12 ನಿಮಿಷಕ್ಕೆ ನಮಗೆ ಸೂರ್ಯ ಕಾಣುತ್ತೆ, ಬಿಂಬ ದರ್ಶನ ಆಗುತ್ತೆ. ಆವಾಗ ಸೂರ್ಯ ಸ್ವಲ್ಪ ಮಂಕಾಗಿರುತ್ತೆ. ಮುಂದೆ 6 ಗಂಟೆ 12 ನಿಮಿಷದ ನಂತರ ಸೂರ್ಯ ಮೇಲೆ ಬರ್ತಾ ಪ್ರಖರವಾಗಿ ಕೆಂಪು ಬಣ್ಣದ ಸೂರ್ಯರಶ್ಮಿಗಳು ಚನ್ನಕೇಶವನ ವಿಗ್ರಹದ ಮೇಲೆ ಬೀಳುತ್ತೆ. 6:20 ತನಕ ಮೇಲೆ ಹೋಗಿ ನಂತರ ದೇವಸ್ಥಾನದ ಅಲ್ಲಿ ನೋಡ್ಬೋದು ನೀವು, ಬಾಗಿಲಿಗೂ ನಡುವೆ ಒಂದು ತೊಲೆ ಅಡ್ಡ ಇದೆ. ಅದು 5 ನಿಮಿಷ ಕಾಲ ಅಡ್ಡಿ ಆಗುತ್ತೆ. ಆನಂತರ ಮೊದಲಿನ ಗವಾಕ್ಷ ಮೇಲೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಪ್ರಖರವಾದ ಸೂರ್ಯನ ಬೆಳಕು ಚಿನ್ನದ ಬಣ್ಣದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.